ಪದಾಲಕ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯರಾದ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯ ಆದಿ ಜಗದ್ಗುರು ರೇಣುಕರನ್ನು ಮೊದಲು ಮಾಡಿಕೊಂಡು ನಮ್ಮೆಲ್ಲರ ಆರಾಧ್ಯ ದೈವ ಮಳೇಂದ್ರ ಶಿವಾಚಾರ್ಯರು ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಂಚಿನ ಕಂಠದ ಪರಮ ಪೂಜ್ಯರು ಯಾವತ್ತೂ ಈ ಭಾಗದ ಪುರಾಣ ಪ್ರವಚನ ಪಟುಗಳು ಅಷ್ಟೇ ಅಲ್ಲ, ಭಕ್ತರ ಜನಾನುರಾಗಿಯಾಗಿರುವಂತಹ ಲಿಂಗೈಕ್ಯ ಶಾಂತಿವೀರ ಮಳೇಂದ್ರ ಶಿವಾಚಾರ್ಯ ಗದ್ದುಗೆಯಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಆತ್ಮೀಯ ಸಹೋದರ ಸ್ವರೂಪಿಗಳಾಗಿರುವಂತಹ ಶ್ರೀ ಷಟಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಆಲ್ಮೇಲೆ ಪರಮ ಪೂಜ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಆತ್ಮೀಯ ಪರಮ ಪೂಜ್ಯರಾಗಿರುವಂತಹ ಶ್ರೀ ಷಟಸ್ಥಲ ಬ್ರಹ್ಮ ವೀರಮಹಾಂತ ಶಿವಾಚಾರ್ಯರು ಚಡಂಗೇರಿ ಪರಮ ಪೂಜ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಮತ್ತು ಆತ್ಮೀಯ ಪರಮ ಪೂಜ್ಯರಾಗಿರುವಂತಹ ಮಾಶಾಳ ಗ್ರಾಮದ ಶ್ರೀ ಷಟಸ್ಥಲ ಬ್ರಹ್ಮ ಮರಳಾರಾಧ ಶಿವಾಚಾರ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಮತ್ತು ಗುಳೇದಗುಡ್ಡ ಪೂಜ್ಯರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ ಮತ್ತು ಶರಣ ಶೇಷಗಿ ದೇವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ ಬಹಳ ಸುಂದರವಾಗಿ ಮಾತನಾಡಿ ನಿರ್ಗಮಿಸಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ MI Patil ಅವರೇ, ಅಷ್ಟೇ ಸುಂದರವಾಗಿ ಮಾತನಾಡಿ ನಿರ್ಗಮಿಸಿರುವಂತಹ ಗುಲ್ಬರ್ಗ ದಕ್ಷಿಣದ ಮಾಜಿ ಶಾಸಕರಾಗಿರುವಂಥ ಅಪ್ಪುಗೌಡ ಪಾಟೀಲ್ ಅವರೇ, ಎಲ್ಲ ಮತ್ತೆಲ್ಲ ಬಹಳ ಸುಂದರವಾಗಿ ಮಾತನಾಡಿರುವಂಥ ನಮ್ಮವರಾಗಿರುವಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿರುವಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ತಹಶೀಲ್ದಾರ್ ಸಾಹೇಬರಾಗಿರುವಂತಹ ಸನ್ಮಾನ್ಯ ಶ್ರೀ ಸಂಜೀವ್ ಕುಮಾರ್ ದಾಸರವರೇ, ನಮ್ಮ ಊರಿನ ಗಣ್ಯ ವ್ಯಕ್ತಿಗಳಾಗಿರುವಂಥ ನಮ್ಮ ಊರಿನ ಗೌಡರಾಗಿರುವಂಥ ಲಿಂಗನಗೌಡ ಪಾಟೀಲ್ ಅವರೇ, ವೇದಮೂರ್ತಿ ಸಿದ್ದಯ್ಯ ಹಿರೇಮಠ ಅವರೇ, ರಜಾಕ್ ಪಟೇಲ್ ಅವರೇ ಹಾಗೂ ಚಂದ್ರಶೇಖರ್ ಕರ್ಜಿ ಅವರೇ ಮತ್ತು ಸಂಗೀತಗಾರರೇ ಶಾಸ್ತ್ರೀಜಿಯವರೇ, ಜಾಫರ್ ಪಟೇಲ್ ಅವರೇ ಮತ್ತು ಸಭಾ ಸಂಚಾಲಕರಾಗಿರುವಂಥ ನಮ್ಮ ಯಾವತ್ತೂ ಕೂಡ ನಮ್ಮ ಮೇಲೆ ಶ್ರೀಮಠದ ಮೇಲೆ ಪ್ರೀತಿ ಇಟ್ಟುಕೊಂಡಿರುವಂಥ ನಮ್ಮ ಶಿವಕುಮಾರ್ ಗುಂದಿಗೆ ಸರ್ ಆಲ್ಮೇಲ್ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಸಮಸ್ತ ಕಮಿಟಿಯ ಸರ್ವ ಪದಾಧಿಕಾರಿಗಳೇ ಹಾಗೂ ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂಥ ಏನ ಸಮಸ್ತ ತಂದೆ ತಾಯಂದ್ರೆ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು.
ಈಗಾಗಲೇ ಸಮಯ ಭಾಳ ಆಗೈತೆ. ಎಷ್ಟಾಗ್ಯದಂತಂದ್ರೆ 12:25 ಆಗಿರ್ಬೋದು ಈಗ. ಈ ಸಂದರ್ಭದೊಳಗೆ ನಾನು ನಿನ್ನೆ 1:30ಗೆ ಮುಗಿದ ಕಾರ್ಯಕ್ರಮ, ನಿನ್ನೆ 1:30 ಆಗಿತ್ತು, ಮೊನ್ನೆ 12 ಗಂಟೆ 12:30 ಆಗಿತ್ತು. ದಿವಸ ಭಾಳಷ್ಟು ಟೈಮ್ ಆಗಿದ್ರಿಂದಲೂ ಕೂಡ ಎಲ್ಲ ತಾಯಂದಿರು ಮಹಾಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಅದರಲ್ಲಿ ವಿಶೇಷವಾಗಿರುವಂಥ ಇವತ್ತು ಪೂಜ್ಯರ ಅಡ್ಡಪಲ್ಲಕ್ಕಿ ಮಹೋತ್ಸವ ನನಗನ್ನಿಸ್ತದ, ಇಷ್ಟು ಜನಸಂಖ್ಯೆ ಇಷ್ಟು ವರ್ಷಗಳು ನಾನು ನೋಡೇ ಇಲ್ಲ. ಎಷ್ಟು ಜನಸಂಖ್ಯೆ ಅದು, ಎಷ್ಟು ಜನ ಈ ಅಫಜಲ್ಪುರ ಒಳಗೆ ಕಿಕ್ಕಿರಿತು, ಅಫಜಲ್ಪುರ ಎಲ್ಲ ರೋಡ್ಗಳು ಕಿಕ್ಕಿರಿತು. ಇದಕ್ಕೆಲ್ಲ ಆಶೀರ್ವಾದ ಯಾರದಪ್ಪ ಅಂತಂದ್ರೆ ಸದ್ಗುರು ಶ್ರೀ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ. ನೀವು ಮಳೇಂದ್ರ ಶಿವಾಚಾರ್ಯರ ಪಕ್ಕಾ ಭಕ್ತರಿದ್ದೀರಿ ನೀವೆಲ್ಲ. ಆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಬರಲಿಂದ ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಆಗ್ಯದ. ಇವತ್ತಿನ ದಿವಸ ಈ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವದೊಳಗೆ 18, 20, 22 ವರ್ಷ ಹುಡುಗರು ಎಷ್ಟು ಜನಸಂಖ್ಯೆ ಎಷ್ಟು ಓಡಾಡ್ಯಾರ ಅವರು. ಅವರಷ್ಟೇ ಓಡಾಡಿಲ್ಲ, ಎಲ್ಲ ಯುವಕರು, ನಮ್ಮ ಯುವಕರು, ಎಲ್ಲ ಬಳಗದವರು, ನಮ್ಮ ಹಿರಿಯರು ಎಲ್ಲರೂ ಕೂಡ್ಕೊಂಡು ಎಲ್ಲ ವಯಸ್ಕರಾದ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಭಾಳ ಸೇವೆ ಮಾಡಿರಿ. ಎಷ್ಟೋ ಜನರಿಗೆ ಇಲ್ಲಿ ಮ್ಯಾಲ ಶಾಲ್ ಹಚ್ಚಾರ, ಸನ್ಮಾನ ಮಾಡ್ಯಾರ, ಆದ್ರೆ ನೀವು ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸೇವೆ ಮಾಡಿರಿ. ನಿಮಗೆ ಶಾಲ ನಾ ಹಚ್ಚೋದಿಲ್ಲ ಅಂದ್ರೆ ಯಾರು ಹಚ್ತಾರಂದ್ರೆ ಮಳೇಂದ್ರ ಶಿವಾಚಾರ್ಯ ಶಾಲ ನಿಮ್ಗೆ ಯಾವತ್ತೂ ಕೂಡ ಇರಲಿ. ಯಾಕಂತಂದ್ರೆ ನೀವೆಲ್ಲ ಕೆಲಸ ಮಾಡಿರಿ. ಎಷ್ಟು ಕೆಲಸ ಮಾಡಿರಿ ಅಂದ್ರೆ ನಾನು ಏನು ಹೇಳಂಗಿಲ್ಲ, ನಮ್ಮ ನಿರೀಕ್ಷೆ ಮೀರಿ ಕೆಲಸ ಮಾಡಿರಿ. ಇದಕ್ಕೆ ಆಶೀರ್ವಾದ ನಾನು ಕೊಡಂಗಿಲ್ಲ, ಇದು ಆಶೀರ್ವಾದ ಮಳೇಂದ್ರ ಶಿವಾಚಾರ್ಯ ಕರ್ತರು ಮಳೇಂದ್ರ ಶಿವಾಚಾರ್ಯ ನಿಮ್ಗೆ ಆಶೀರ್ವಾದ ಕೊಡ್ತಾನೆ. ನಿಮ್ಗೆಲ್ಲ ಬರುವಂತ ಕಂಟಕಗಳು ದೂರ ಆಗಲಿ, ನಿಮ್ಗೆ ಬರುವಂತ ಸಂಕಟ ದೂರ ಆಗಲಿ, ನಿಮ್ಮ ಎಲ್ಲ ಪ್ರತಿಯೊಬ್ಬರು ಕೂಡ ಭಕ್ತಿ. ನಮ್ಮ ನಿಜವಾಗಿ ಕೂಡ ಅಫಜಲ್ಪುರದ ಎಲ್ಲ ಕಡೆ ಪ್ರಚಾರ ಏನದಪ್ಪ ಅಂತಂದ್ರೆ ಅಫಜಲ್ಪುರ ಜನತೆ ಎಷ್ಟೊಂದು ಭಕ್ತಿ ಮಾಡ್ತಾರೆ, ಎಷ್ಟೊಂದು ಮಠದ ಮೇಲೆ ಪ್ರೀತಿ ಅದ, ಶ್ರದ್ಧೆ ಅದ, ಭಕ್ತಿ ಅದ ಅಂತ ಎಲ್ಲಾ ಕಡೆ ಮಾತಾಡಂಗ ಕಾರ್ಯಕ್ರಮ ಯಾರು ಮಾಡ್ಯಾರ ಅಂದ್ರ ಸಮಸ್ತ ಅಫಜಲ್ಪುರ ಜನತೆ ನೀವೆಲ್ಲ ಮಾಡಿರಿ. ನೀವು ಮತ್ತೊಮ್ಮೆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೂಡ ಇರಲಿ. ನೀವು ಇವತ್ತಿನ ದಿವಸ ಅಡ್ಡ ಪಲ್ಲಕ್ಕಿ ಮಹೋತ್ಸವ ನಾನು ಮೆರೆಸಿಲ್ಲ, ನಿಮ್ಮ ಹೃದಯ ಮಂದಿರದೊಳಗೆ ಮೆರೆಸಿರಿ ಅಂತ ನನಗೆ ಅನಿಸದ. ನಿಮ್ಗೆಲ್ಲರಿಗೆ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಈ ಕಾರ್ಯಕ್ರಮ ಸಲುವಾಗಿ ಬಹಳ ಜನ ದುಡಿದ್ರು, ಅವ್ರ ಹೆಸರು ಯಾರು ಹೇಳಂಗಿಲ್ಲ, ಎಲ್ಲರೂ ದುಡಿದಾರೆ, ಪ್ರತಿಯೊಬ್ರು ಕೂಡ ಸೇವೆ ಮಾಡ್ಯಾರ. ದೊಡ್ಡ ಸೇವೆ ಮಾಡ್ಯಾರ, ಸಣ್ಣ ಸೇವೆ ಮಾಡ್ಯಾರ, ಸಣ್ಣದು ಎಷ್ಟೇ ಮಾಡಿದ್ರು ಕೂಡ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ ಹೇಳ್ತಾರೆ. ಎಲ್ಲ ಇಷ್ಟೊಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ತದಂತಂದ್ರ ಒಬ್ಬರೇ ಇಬ್ಬರೊಂದು ಕೈಯಲ್ಲಿ ಆಗಂಗಿಲ್ಲ. ಪ್ರತಿಯೊಬ್ಬರು ನೀವು ಸೇವೆ ಮಾಡಿರಿ, ಅಫಜಲ್ಪುರ ಜನತೆ ಪ್ರತಿಯೊಬ್ಬರು ಕೂಡ ಸೇವೆ ಮಾಡಿದಕ್ಕ ನಿಮ್ಮ ಆಶೀರ್ವಾದ ಯಾವತ್ತೂ ಕೂಡ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಇರಲಿ. ನೀವು ಪ್ರತಿಯೊಬ್ಬರು ಓಡಾಡಿರಿ, ನಿಮ್ಮೆಲ್ಲರಿಗೂ ಕೂಡ ಭಗವಂತ ಯಾವತ್ತೂ ಕೂಡ ನಿಮಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ತಿಳಿಸಿ, ಇಲ್ಲಿ ತನಕ ನಮ್ಮ ಶಾಸಕರು ಬಹಳ ಸುಂದರವಾಗಿ ಮಾತನಾಡಿದ್ರು, ಮಾಜಿ ಶಾಸಕರಾಗಿದ್ದ ಅಪ್ಪಗೌಡರು ಕೂಡ ಬಹಳ ಸುಂದರ ಮಾತಾಡಿದ್ರು. ನಮ್ಮ ಸಾಹೇಬರು, ನಮ್ಮ ತಹಶೀಲ್ದಾರ್ ಸಾಹೇಬ್ರು ಎಷ್ಟು ಸುಂದರವಾಗಿ ಮಾತಾಡ್ತಾರೆ, ಬಹಳ ಚಂದ ಮಾತಾಡ್ತಾರೆ ಅವರು ಕೂಡ ಬಹಳ ಚೆನ್ನಾಗಿ ಮಾತಾಡ್ಯಾರ. ನಮ್ಮ ಆಷಾಢ ಪರಮ ಪೂಜ್ಯರು, ಚಿಡಂಗ ಪರಮ ಪೂಜ್ಯರು ಮತ್ತು ಆಲ್ಮೇರ್ ಪರಮ ಪೂಜ್ಯರು ಕೂಡ ಬಹಳ ಭಾಳ ಚೆನ್ನಾಗಿ ಮಾತನಾಡಿದರೆ. ಇವತ್ತು ಒಟ್ಟಾರೆ ಕಾರ್ಯಕ್ರಮ ಚೆನ್ನಾಗಿದೆ. ನಿಮಗೆಲ್ಲ ಇವತ್ತಿನ ದಿವಸ ಕೊನೆಯದಾಗಿ ನಮ್ಮ ಡಾಕ್ಟರ್ ಜಾಫರ್ ಪಟೇಲ್ ಅವರಿಗೆ ಸನ್ಮಾನ ಯಾಕೆ ವಿಶೇಷವಾಗಿ ಯಾಕೆ ಮಾಡಿದ್ವಿ ಅಂದ್ರೆ, ಅವ್ರು 1974ನೇ ಇಸ್ವಿಯಿಂದ ನಿರಂತರವಾಗಿ, 1974ನೇ ಇಸ್ವಿಯಿಂದ ನಿರಂತರವಾಗಿ 2024ರ ತನಕ ಪ್ರತಿ ವರ್ಷ ಕೂಡ ನುಡಿ ಸೇವೆ ಮಾಡ್ಯಾರ. 50 ವರ್ಷ ಪರ್ಯಂತರವಾಗಿ ಒಬ್ಬ ಒಂದೇ ಮಠದೊಳಗ 50 ವರ್ಷ ಪರ್ಯಂತರವಾಗಿ ನುಡಿ ಸೇವೆ ಮಾಡ್ಯಾರ. ಅವರಿಗೆ ವಿಶೇಷವಾಗಿ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ ಯಾವತ್ತೂ ಕೊಡಲಿ ಅಂತ ನಾವು ಆಶೀರ್ವಾದ ಮಾಡಿದ್ವಿ. ಇನ್ನೂ ಕೂಡ ಅವರು ಪ್ರತಿ ವರ್ಷ ಸೇವೆ ಆಗಲಿ ಅಂತ ಅವರಿಗೆ ಭಗವಂತ.